ಇವತ್ತೇನು ಆದಿಜಾಂಬವ ರಾಜ್ಯ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೊಂದನೇ ವರ್ಷದ ಅದ್ದೂರಿ ಜಯಂತ್ಯುತ್ಸವ ಹಾಗೂ ಈ ರಾಜ್ಯದ ಈ ರಾಷ್ಟ್ರದ ಉಪಮುಖ್ಯಮಂತ್ರಿಗಳಾದಂಥ ಉಪ ಪ್ರಧಾನಿ ಆದಂಥ ಬಾಬು ಜಗಜೀವನ್ ಅವರ ಜಯಂತಿನೂ ಇವತ್ತು ಆಚರಣೆ ಮಾಡ್ತಾರೆ. ಹಾಗಾಗಿ ಈ ಒಂದು ವೇದಿಕೆ ಮೇಲೆ ಈ ಕಾರ್ಯಕ್ರಮ ಉಪಸ್ಥಿತರಾಗಿರ್ತಕ್ಕಂಥ ನನ್ನ ಸಹೋದರ ಆದಂಥ ಈ ಭಾಗದ ಬಿ ಬಿ ಎಂ ಪಿ ಸದಸ್ಯರು ಮೋಹನ್ ಕುಮಾರಣ್ಣನವರೇ, ಈಗ ತಾನೇ ನಮ್ಮನ್ನೆಲ್ಲ ಒಂದು ಮಾತಲ್ಲಿ ಹುರಿದುಂಬಿಸಿದಂಥ ಸಾಹಿತಿಗಳು, ಹಾಡುಗಾರರು ತಿಮ್ಮರಾಜಣ್ಣನವರೇ, ವಸಂತ್ ಅವರೇ, ಮತ್ತು ನಮ್ಮ ಲಿಂಗರಾಜ್ ಅವರೇ, ನಮ್ಮ ಮಂಜೇಗೌಡ್ರೆ, ಬಾಬಣ್ಣನವರೇ, ಮತ್ತು ನಮ್ಮ ನಂಜಪ್ಪ ಅವರೇ, ನರಸಿಂಹಮೂರ್ತಿ ಅವರೇ, ಮತ್ತು ಶಾರದಮ್ಮ ಅವರೇ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರೇ, ಮತ್ತು ಅಂಬಿಕಾ ಮೇಡಮ್ ಅವರೇ, ನಮ್ಮ ಮಹಾವೀರ್ ಸಂತವರೇ, ಬಂಧುಗಳೇ, ಈಗ ಆಲ್ರೆಡಿ ನಮ್ಮ ತಿಮ್ಮರಾಜನವರು ಸಾಕಷ್ಟು ಒಂದು ನಿಮಗೆಲ್ಲ ಇವತ್ತು ಒಂದು ಸ್ಫೂರ್ತಿಯಾಗಿದ್ದಾರೆ ಅವರ ಒಂದು ಹಾಡು ಮತ್ತು ಮಾತುಗಳಿಂದ. ಯಾವುದೇ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದನ್ನು ಅಲ್ಲಿ ಒಂದಷ್ಟು ವಿಚಾರ ಇರ್ತದೆ. ಆ ವಿಚಾರ ನಾವು ಮೈಗೆ ತಗೊಂಡಾಗ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಬದುಕಬೇಕು, ಬಾಳ್ಬೇಕು ಅನ್ನೋದು ಪ್ರತಿಯೊಬ್ಬರು ಒಂದು ಮಂದಟ್ಟ ಮಾಡ್ಕೊಂತ ವಿಚಾರ ಇರ್ತದೆ. ಯಾಕಂದ್ರೆ ಇಲ್ಲಿ ಇಷ್ಟು ಜನ ವೇದಿಕೆ ಮೇಲೆ ಇದ್ದೀವಿ, ಎಲ್ಲರೂ ತಮ್ಮ ತಮ್ಮ ಕೆಲಸ ಬ್ಯುಸಿ ಇರ್ತಾರೆ. ಆದ್ರೂ ಇಲ್ಲಿ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಏನು ನಮ್ಮ ಜನ ಎಲ್ಲರೂ ಬುದ್ಧಿವಂತರಾಗಬೇಕು, ವಿದ್ಯಾವಂತರಾಗಬೇಕು, ರಾಜಕಾರಣಿ ಚುಕ್ಕಾಣಿ ಹಿಡಿಬೇಕು, ಅಧಿಕಾರಿಗಳಾಗಬೇಕು, ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗ್ಬೇಕು ಅಂತೇಳಿ ನಾವೆಲ್ಲ ನಮ್ಮ ಆಸೆ ಹಂಗೆ ಅದಾ. ಹಾಗಾಗಿ ಇವತ್ತೇನು ವಿಶ್ವ ನಾಯಕ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೊಂದನೇ ವರ್ಷ ಅದ್ದೂರಿ ಜಯಂತ್ಯೋತ್ಸವ. ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನ ನಾವು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಕೊಂಡಾಡ್ತೀವಿ. ನಾವೆಲ್ಲ ನೋಡ್ತಾ ಇದೀವಿ, ಏಪ್ರಿಲ್ ಹದಿನಾಲ್ಕನೇ ತಾರೀಕು ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದೀವಿ. ಏಪ್ರಿಲ್ ಹದಿನಾಲ್ಕನೇ ತಾರೀಕೆ ಮುಗ್ದೋಯ್ತು ಅಂಬೇಡ್ಕರ್ ಜಯಂತಿ, ಅದಾದ ಮಾಡಲ್ವಾ? ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಯಾವ್ದಾರು ಒಂದು ಜಯಂತಿ ನಡೀತದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಜಯಂತಿ. ಒಂದು ಚಿಕ್ಕದಾಗಿ ತಮಗೆಲ್ಲ ಒಂದು ಕತೆ ಹೇಳ್ತೀನಿ. ಸಾವಿರದ ಎಂಟುನೂರ ತೊಂಬತ್ತೊಂದನೇ ಇಸ್ವಿಲಿ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ ಅವರಿಗೆ ಮಹಾರಾಷ್ಟ್ರದ ಒಂದು ಮೊಹದ ಒಂದು ಕುಗ್ಗು ಗ್ರಾಮದಲ್ಲಿ ಒಂದು ಒಂದು ಗಂಡು ಮಗು ಹುಟ್ಟುತ್ತೆ. ಮಹಾರಾಷ್ಟ್ರ ಮೊಹದ ಗ್ರಾಮದಲ್ಲಿ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಹುಟ್ಟಿದಂಥ ಸಂದರ್ಭದಲ್ಲಿ ಆ ಮಗುನ ತಂದೆ ಆದವರು ಸ್ಕೂಲಿಗೆ ಸೇರಿಸ್ಬೇಕಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅಲ್ಲಿ ಯಾವುದೇ ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ನೀವು ಶೂದ್ರರು ಅಶೂದ್ರರು ಅಂತೇಳಿ ಅವರಿಗೆ ಒಂದು ಜಾತಿಯ ತಾರತಮ್ಯ ಮಾಡ್ತಾರೆ. ಕಡೆಗೆ ಯಾವುದೋ ಒಂದು ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ಕೊಳ್ತಾರೆ. ಅಡ್ಮಿಷನ್ ಮಾಡ್ಕೊಂಡಾಗ ಎಲ್ಲ ಸ್ಕೂಲ್ ಮಕ್ಕಳು ಟೇಬಲ್ ಮೇಲೆ ಕುತ್ಕೊಂಡು ಪಾಠ ಕೇಳ್ತಿದ್ರೆ ಈ ಹುಡುಗ ಮನೆಯಿಂದ ಒಂದು ಗೋಣಿಚೀಲ ತರ್ತಾನೆ, ತಂದ್ಬಿಟ್ಟು ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ಪಾಠ ಕೇಳ್ತಾ ಇರ್ತಾನೆ.
ನೆಂದಿರೋ ಜೋಣಿ ಚೀಲ, ನೆಂದೋಗಿರೋದು.
ನೆಂದೋರೆ ಗೋಣಿಚೀಲ. ಆಗ ಆ ನೆಂದೋರೆ ಗೋಣಿಚೀಲದಲ್ಲೂ ಪಾಠ ಕಲ್ತ್ಕೊಂಡು ಊಟಕ್ಕೆ ಬಿಟ್ಟಂತ ಸಮಯದಲ್ಲಿ ನೀರು ಕುಡಿಬೇಕಾದ್ರೆ ಮೇಲಿಂದ ನೀರು ಇರ್ತಾರೆ. ಯಾವ ಜನ ಹುಡುಗನಿಗೆ ವಿದ್ಯಾಭ್ಯಾಸ ಕೊಡಲ್ವೋ, ಯಾವ ಜನ ಅವನ ಅಸ್ಪೃಶ್ಯ ಶೂದ್ರ ಅಂತೆಲ್ಲ ಅವಮಾನ ಮಾಡ್ತೀರೋ, ಯಾವ ಜನ ಅವನ ಮನೆಯೊಳಗಡೆ ಸೇರಿಸ್ಕೊಳ್ಳಲ್ವೋ, ಯಾವ ಜನ ಅವನ ದೇವಸ್ಥಾನೊಳಗಡೆ ಪ್ರವೇಶ ಮಾಡಕ್ ಬರಲ್ವೋ ಅಂತ ಜನ ಇಡೀ ಭಾರತ ದೇಶದ ನೂರ ಮೂವತ್ತು ಕೋಟಿ ಜನರ ಹಣೆ ಬರೆ ಬರ್ತಾರೆ. ಆ ಹುಡುಗರ ಗೊತ್ತಾ? ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ತನ್ನ ಜೀವನದಲ್ಲಿ ಎಷ್ಟೆಲ್ಲ, ತನ್ನ ಬಾಲ್ಯ ಜೀವನದಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟರು, ನೀನು ಶೂದ್ರ ಅಸ್ಪೃಶ್ಯ ಅಂತೇಳಿ ತಾರತಮ್ಯ ಮಾಡಿದ್ರು. ಅಂತ ಒಂದು ಎಳೆ ವಯಸ್ಸಿನಲ್ಲಿ, ಎಳೆ ಮನಸ್ಸಿನಲ್ಲಿ ಎಲ್ಲಾ ತರ ಒಂದು ಕಷ್ಟನ ಮನ್ಸ್ಗೆ ಹಾಕೊಂಡು ಇವತ್ತು ಲಂಡನಲ್ಲಿ ಹೋಗಿ ಒಂದು ಲೋಟ ನೀರು ಎರಡು ಪೌಂಡ್ ಬ್ರೆಡ್ ತಿನ್ಕೊಂಡು ಇವತ್ತು ನಮಗೆ ಸಂವಿಧಾನ ಕೊಟ್ಟರು. ಎರಡು ವರ್ಷ ಹನ್ನೊಂದು ತಿಂಗಳು ನೈಟ್ ಅಂಡ್ ಡೇ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅಂಬೇಡ್ಕರ್ ಸಾಹೇಬರು ತಮ್ಮ ಆರೋಗ್ಯನ ಕೆಡಿಸ್ಕೊಂಡು ತಾನು ವಿಷವನ್ನು ಕುಡಿದು ನಮ್ಮೆಲ್ಲರಿಗೂ ಅಮೃತ ಕೊಟ್ಟರು. ಯಾರಿಗೆ? ಇಡೀ ಭಾರತ ದೇಶದ ಎಲ್ಲಾ ಜಾತಿ ವರ್ಗದವ್ರಿಗೂ ಸಂವಿಧಾನ ಹಕ್ಕುಗಳನ್ನ ಕೊಟ್ಟರು. ಆದ್ರೆ ಇವತ್ತೇನಾಗಿದೆ, ಅಂಬೇಡ್ಕರ್ ಅಂತ ಹೇಳಿದ್ರೆ ಬರೀ ದಲಿತರಿಗೆ ಮಾತ್ರ ಅಂಬೇಡ್ಕರ್ ಅಂತ ಹೇಳ್ತಾರೆ, ದಲಿತರಿಗೆ ಮಾತ್ರ ಅಂಬೇಡ್ಕರ್, ಬೇರೆ ಯಾರು ಅಂಬೇಡ್ಕರ್ ಏನ್ ಸಂವಿಧಾನ ಕೊಟ್ಟೆ ಇಲ್ವಾ? ಸಂವಿಧಾನ ಸವಲತ್ತುಗಳು ಯಾರು ತಗೊಂಡೇ ಇಲ್ವಾ? ಇವತ್ತು ರೈಲ್ವೆ ಸ್ಟೇಷನ್ ಟೀ ಮಾರ್ತ ಒಬ್ಬ ಸಾಮಾನ್ಯ ಹುಡುಗ ಈ ದೇಶದ ಪ್ರಧಾನಿ ಆಗ್ತಾನೆ ನರೇಂದ್ರ ಮೋದಿ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಕಾರಣ, ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಕಾರಣ. ಮನೆ ಮನೆಗೆ ಪೇಪರ್ ಹಾಕ್ತಿದ್ದಂತ ಅಬ್ದುಲ್ ಕಲಾಂ ಅವರು ನಮ್ಮ ದೇಶದ ರಾಷ್ಟ್ರಪತಿ ಆಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅಂಬೇಡ್ಕರ್ ಕೊಟ್ಟಿದ್ದಂತ ಸಂವಿಧಾನ ಕಾರಣ. ಬಂಧುಗಳೇ, ನಾವು ಯಾವತ್ತೂ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಒಂದು ಜಾತಿ ಒಂದು ಧರ್ಮ ಅಂತೇಳಿ ನಾವೆಲ್ಲ ಒಂದು ಗೂಡಲ್ಲಿ ಅವ್ರನ್ನ ಬೀಗ ಹಾಕ್ಬಾರ್ದು. ಅವರು ಇಡೀ ಭಾರತ ದೇಶದ ಹಾರಾಡುವ ಪಕ್ಷಿ. ಇವತ್ತು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನನ ಇವತ್ತು ಬೇರೆ ಬೇರೆ ಕಂಟ್ರಿಗಳಲ್ಲಿ ಕಾಪಿ ಮಾಡಿ ಇವತ್ತು ಸಂವಿಧಾನ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಪವಿತ್ರವಾದ ಗ್ರಂಥ ಅದು ಸಂವಿಧಾನ ಗ್ರಂಥ. ಇವತ್ತು ಮುಸ್ಲಿಂ ಅವ್ರಿಗೆ ಕುರಾನ್ ಗ್ರಂಥ ಆಗಿರ್ಬೋದು, ಕ್ರಿಶ್ಚಿಯನ್ ಅವ್ರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು, ಹಿಂದೂಗಳಿಗೆ ರಾಮಾಯಣ ಮಹಾಭಾರತ ಗ್ರಂಥ ಆಗಿರ್ಬೋದು, ಇಡೀ ದೇಶಕ್ಕೆ ಒಂದೇ ಗ್ರಂಥ, ಅದು ಸಂವಿಧಾನ ಗ್ರಂಥ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರಂತ ಗ್ರಂಥ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬರೀ ಅಂಬೇಡ್ಕರ್ ಅಂತ ನೋಡಿದ್ವಿ ಅಷ್ಟೇ. ಆದ್ರೆ ನಾವು ಮುಖ್ಯವಾಗಿ ಮಾಡ್ಬೇಕು ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅವರ ಕಣ್ಣೀರಿನ ಕಥೆಗಳನ್ನ ಓದ್ಬೇಕು, ಅವರ ಪುಸ್ತಕಗಳನ್ನ ಓದ್ಬೇಕು. ಇವತ್ತು ದಲಿತರು ನಾವು ಇಂಥ ಶೂಟು ಬೂಟು ಕೋಟ್ ಹಾಕೊಂಡು ಇವತ್ತು ಇಂಥ ವೇದಿಕೆಯಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಕೊಡುಗೆ.
ನಮ್ಮ ಅಣ್ಣವ್ರು ಹೇಳ್ದಂಗೆ ಅಂಬೇಡ್ಕರೇ ಕೆರೆ ನೀರನ್ನು ಮುಟ್ಟಕ್ಕೆ ಅವಕಾಶ ಇರಲಿಲ್ಲ, ನಮಗೂ ಅವಕಾಶ ಇರಲಿಲ್ಲ, ನಾವು ದೇವಸ್ಥಾನ ಒಳಗೆ ಪ್ರವೇಶ ಮಾಡೋ ಅವಕಾಶ ಇರಲಿಲ್ಲ. ನಾವೊಂದು ಊರು ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಮಕ್ಕಕ್ಕೆ ಮಡಿಕೆಯನ್ನ ಕಟ್ಕೊಂಡು ಹಿಂದೆ ಪರಕೆ ಕಟ್ಕೊಂಡು ಹೋಗ್ಬೇಕಾಯ್ತು. ಈ ದೇಶದಲ್ಲಿ ಒಂದು ನಾಯಿಗೆ ಕೆರೆ ನೀರು ಕುಡಿಯಕ್ಕೆ ಬಿಡ್ತಾರೆ, ಒಂದು ಹಂದಿಗೆ ಬಿಡ್ತಾರೆ. ಆ ನಾಯಿಗೆ ಹಂದಿಗೆ ಇರ್ತಕ್ಕಂಥ ಒಂದು ಸ್ಥಾನಮಾನ ನಮಗೂ ಕೊಟ್ಟಿರ್ಲಿಲ್ಲ. ಅಂತ ಒಂದು ಸ್ಥಾನದಲ್ಲಿ ಅಂತ ಒಂದು ಪರಿಸ್ಥಿತಿ ಬದುಕಂತ ನಮ್ಮನ್ನ ಇವತ್ತು ಶೂಟು ಬೂಟ್ ಹಾಕೊಂಡು ಮಾಡಿದಾರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು. ಇವೆಲ್ಲ ನಾವು ಯೋಚನೆ ಮಾಡ್ಬೇಕಾಯ್ತದೆ, ಇವೆಲ್ಲ ಯೋಚನೆ ಮಾಡ್ಬೇಕಾಯ್ತದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಇವತ್ತಿಗೆ ಚೌಧರಿ ಕೆರೆ ನೀರನ್ನ ಮುಟ್ಟಿ ತೊಂಬತ್ತೆರಡು ವರ್ಷ ಆಯ್ತು. ದಲಿತರು ಚೌಧರಿ ಕೆರೆ ನೀರು ಮುಟ್ಟಕ್ಕೆ ಅವಕಾಶನೇ ಇರಲಿಲ್ಲ. ಇದೇ ಬಾಂಬೆ ಹೈಕೋರ್ಟ್ ಒಂದು ಆರ್ಡರ್ನ ಮಾಡ್ತು, ದಲಿತರು ನೀರು ಕುಡಿಬೋದಂತ. ಆ ಸಂದರ್ಭ ದಲಿತರು ಕೋರ್ಟ್ ಆರ್ಡರ್ ಕೊಟ್ಟರು ಸಹ ನೀರು ಮುಟ್ಟಕ್ಕೆ ಪಾಪ ಶಕ್ತಿ ಇರಲಿಲ್ಲ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಎಲ್ಲ ಅವರು ಇರ್ತಕ್ಕಂಥ ಎಲ್ಲ ಒಡನಾಡಿಗಳನ್ನ ಕರ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಚೌದಾರಿ ಕೆರೆನ ಮುಟ್ಟಿ ನೀರು ಕುಡ್ಸಂತ ಕೆಲಸ ಮಾಡಿದ್ರು. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಇವತ್ತು ದಲಿತರ ನೀರು ಕುಡಿತಾರೆ ಕೆರೆ ಬಾವಿಗಳು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಹೋರಾಟ. ಅಂತ ಹೋರಾಟ ಮಾಡಂತ ಸಂದರ್ಭದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಒಂದು ಫೋನ್ ಬರ್ತದೆ, ನಿಮ್ಮ ಸ್ವಂತ ಮಗ ಗಂಗಾಧರ್ ತೀರೋಗ್ಬಿಟ್ಟಿದಾರಂತ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ತಕ್ಷಣ ಮನೆಗೆ ಬರ್ತಾರೆ. ಬಂದ್ ನೋಡಿದ್ರೆ ತನ್ನ ಮಗ, ಸ್ವಂತ ಮಗ ಸತ್ತು ಬಿದ್ದಿರ್ತಾನೆ. ಬಿದ್ದಾಗ ನೋಡ್ತಾರೆ ತನ್ನ ಮಗನ ಶರೀರ ಮೇಲೆ ಒಂದು ಬಿಳಿ ಬಟ್ಟೆ ಹಾಕಕ್ಕೆ ನೂರು ರೂಪಾಯಿ ಕಾಸಿರಲ್ಲ. ಇವತ್ತು ನಮ್ಮ ಜೋಬ್ ಕೈಗೆ ಎಷ್ಟು ದುಡ್ಡು ಸಿಗುತ್ತೆ, ನಿಮ್ಮ ಜೋಬಲ್ಲಿ ಎಷ್ಟು ದುಡ್ಡು ಸಿಗುತ್ತೆ? ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ತನ್ನ ಪತಿಯ ಕರೆದ್ಬಿಟ್ಟು ಅವ್ರು ಉಡ್ದಂತ ಒಂದು ಬಿಳಿ ಸೀರೆ ಹರಿದ್ಬಿಟ್ಟು ತನ್ನ ಮಗನ ಮೇಲೆ ಒತ್ಬಿಟ್ಟು ಹೇಳ್ತಾರೆ, ಇವತ್ತು ನನ್ನ ಪರಿಸ್ಥಿತಿ ಈ ರೀತಿ ಇರ್ಬೋದು, ಮುಂದೊಂದ್ ದಿವಸ ನನ್ನ ಜನಗಳ ಪರಿಸ್ಥಿತಿ ಈ ರೀತಿ ಇರಲ್ಲ, ಆದ್ರೂ ನಾನು ಯಾರಿಗೂ ಮಾರಾಟವಾಗಿಲ್ಲ. ಅಂಬೇಡ್ಕರ್ ಏನಾದ್ರು ಮಾರಾಟವಾಗಿದ್ರೆ ಅವ್ರು ಇಂಥ ಪರಿಸ್ಥಿತಿ ಬೇಕಿತ್ತ? ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾವುದಕ್ಕೂ ಆಸೆ ಪಟ್ಟಿಲ್ಲ, ಆಸ್ತಿ, ಅಂತಸ್ತು, ಅಧಿಕಾರ. ಇವತ್ತಿಷ್ಟು ಜನ ಹೆಣ್ಣು ಮಕ್ಳಿದ್ದೀರಾ. ಇವತ್ತು ನಮ್ಮ ಮೋಹನ್ ಕುಮಾರ್ ಅವ್ರು ಕುಂತಾರೆ ಇಲ್ಲಿ, ಇನ್ನು ಅನೇಕ ರಾಜಕಾರಣಿಗಳು ಇರ್ಬೋದು ಇಲ್ಲಿ. ನಾನು ಒಂದೇ ಒಂದು ಮಾತು ಕೇಳ್ತೀನಿ, ಇವತ್ತು ಯಾವ್ದಾರು ಒಬ್ಬ ಎಮ್ ಎಲ್ ಎ ಮಿನಿಸ್ಟ್ರು ನೀವು ರಾಜೀನಾಮೆ ಕೊಡಪ್ಪ, ಜನಗಳು ಪರವಂದ್ರೆ ರಾಜೀನಾಮೆ ಕೊಟ್ಟು ಬರ್ತಾರಾ? ಯಾರು ರಾಜೀನಾಮೆ ಕೊಡಲ್ಲ. ಆದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗಿದಂತ ಕಾನೂನು ಮಂತ್ರಿ ಇರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಹೆಣ್ಣು ಮಕ್ಕಳಿಗೆ ಸಮಾನತೆ ಕೊಟ್ಟಿಲ್ಲ, ಹೆಣ್ಣು ಮಕ್ಕಳಿಗೆ ಪಾಲ್ ಕೊಟ್ಟೆ ಅಂತೇಳಿ ಹಿಂದೂ ಕೋಡ್ ಬಿಲ್ ಪಾಸ್ ಅಂತೇಳಿ ರಾಜೀನಾಮೆನ ಕಿತ್ತು ಬಿಸಾಕ್ತಾರೆ. ಯಾವ ಹೆಣ್ಣು ಮಕ್ಕಳಿಗೆ ನೀವು ಸಮಾನತೆ ಕೊಡಲ್ಲ ಅಂತ ಒಂದು ಮಂತ್ರಿಗೆ ನನಗೆ ಬೇಡ, ಕ್ಯಾಬಿನೆಟ್ ಮಿನಿಸ್ಟ್ರು, ಸೆಂಟ್ರಲ್ ಮಿನಿಸ್ಟ್ರು ಬಿಸಾಕ್ತಾರೆ. ಅಂತ ಮಹಾನಾಯಕ, ಮಹಾ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನಾವು ಎಷ್ಟು ಪೂಜೆ ಮಾಡೋದು ಸಾಲದು. ಇವತ್ತು ಲಂಡನ್ ಯೂನಿವರ್ಸಿಟಿ ಅಂಬೇಡ್ಕರ್ ಸ್ಟ್ಯಾಚು ಇಟ್ಟಿದ್ದಾರೆ, ಜಪಾನಲ್ಲಿ ಇಟ್ಟಿದ್ದಾರೆ, ಆಸ್ಟ್ರೇಲಿಯಾದಲ್ಲಿ ಇಟ್ಟಿದ್ದಾರೆ, ಎಲ್ಲ ಕಂಟ್ರಿಗಳು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಆದ್ರೆ ಇಲ್ಲಿ ಇಲ್ಲಿ ಪರಿಸ್ಥಿತಿ ಏನಾಗಿದೆ? ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಾ ಇದ್ದಾರೆ.
ಮೊನ್ನೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಹತ್ತು ಜನಕ್ಕೆ ನ್ಯಾಯ ನ್ಯಾಯ ಅಂತ ಒಬ್ಬ ನ್ಯಾಯಾಧೀಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಾರೆ. ನೋಡಿ ಎಂತ ದುರಂತ. ಅದ್ರ ವಿರುದ್ಧ ಎಷ್ಟು ಹೋರಾಟ ಮಾಡಿದ್ರು ಅವನ್ನ ಸಸ್ಪೆಂಡ್ ಮಾಡೋಕ್ಕಾಗಿಲ್ಲ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರಗಳು. ಅಂತ ಒಂದು ಪರಿಸ್ಥಿತಿ ನಾವಿದ್ದೀವಿ ಬಂಧುಗಳೇ. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ಭಾರತ ದೇಶದ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಯಾಕೆ ಒಂದು ಜಾತಿಗೆ ಸೀಮಿತ ಮಾಡಿದ್ರು ಅಂತ ಹೇಳಿದ್ರೆ, ಅವರು ದಲಿತ ಕುಟುಂಬದ ಹುಟ್ಟುದಂತ ಒಂದೇ ಕಾರಣಕ್ಕೆ ಅವ್ರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ, ಇವತ್ತು ಇಡೀ ಅಂಬೇಡ್ಕರ್ ಇಂಡಿಯಾಗೆ ಮಾತ್ರ ನಾಯಕರಲ್ಲ, ಇಡೀ ಕಂಟ್ರಿಗೆ ನಾಯಕರು. ಇವತ್ತು ಇಡೀ ಕಂಟ್ರಿನೇ ಕೊಂಡಾಡ್ತಾ ಇದೆ ಅವ್ರನ್ನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ವಿಚಾರ ಕೇಳ್ತಿದ್ರೆ ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಬರ್ತದೆ. ಅವರ ಕೊನೆ ದಿನಗಳಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರು ಐವತ್ತಾರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ಡೆಲ್ಲಿಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ತೀರೋಗ್ತಾರೆ. ತೀರುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಲ್ಲಿದ್ದಂಥ ಸರ್ಕಾರ, ಕೇಂದ್ರ ಸರ್ಕಾರ ಒಂದಡಿ ಮಣ್ಣನ್ನ ಜಾಗ ಕೊಡಲಿಲ್ಲ ಮಣ್ಣು ಮಾಡಕ್ಕೆ ಅಂಬೇಡ್ಕರ್ ಸಾಹೇಬರಿಗೆ ಡೆಲ್ಲಿಲಿ ಒಂದಡಿ ಜಾಗ ಕೊಡಲಿಲ್ಲ. ಇಡೀ ಭಾರತ ದೇಶಕ್ಕೆ ಸೆಂಟ್ರಲ್ ಕೇಂದ್ರ ಸರ್ಕಾರ ಡೆಲ್ಲಿಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನಾಯಕನಿಗೆ ಒಂದಡಿ ಮಣ್ಣು ಕೊಟ್ಟಿಲ್ಲ, ಮಣ್ಣು ಮಾಡಕ್ಕೆ ಜಾಗ ಕೊಟ್ಟಿಲ್ಲ. ಆಗ ಅವರು ಬಾಬು ಜಗಜೀವನ್ ಒಂದು ಸ್ಪೆಷಲ್ ಫ್ಲೈಟ್ ಅರೇಂಜ್ ಮಾಡಿ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರನ್ನ ಮಹಾರಾಷ್ಟ್ರದ ದಾದರ್ ತರ್ತಾರೆ. ದಾದರ್ ತಂದಂತ ಸಂದರ್ಭ ಸುಮಾರು ಅವತ್ತು ಯಾವುದು ಮೀಡಿಯಾ ಇಲ್ಲ, ವಾಟ್ಸಪ್ ಇಲ್ಲ, ಫೇಸ್ಬುಕ್ ಇಲ್ಲ, ಟ್ವಿಟರ್ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ದರ್ಶನ ಮಾಡಕ್ಕೆ ಸುಮಾರು ಇಪ್ಪತ್ತೈದು ಲಕ್ಷ ಜನ ಹರಿದು ಬಂದಿರ್ತಾರೆ. ಇಪ್ಪತ್ತೈದು ಲಕ್ಷ ಜನ ಕಣ್ಣಲ್ಲಿ ಕಣ್ಣೀರಾಗ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ನ ಡೆಲ್ಲಿಲಿ ಒಂದು ಸಾರಿ ಬಾಂಬೆಲಿ ದಾದರ್ಲಿ ಒಂದು ಸ್ಮಶಾನದಲ್ಲಿ ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಇವತ್ತಿಗೂ ನಾವೆಲ್ಲ ಪ್ರತಿ ವರ್ಷ ಹೋಗ್ತೀವಿ, ಚೈತ್ಯಭೂಮಿ ಹೋಗಿ ಅಂಬೇಡ್ಕರ್ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಅಲ್ಲಿ ದೊಡ್ಡ ದುರಂತ ಏನ್ ಗೊತ್ತಾ? ದುರಂತ ಅಲ್ಲಿ ಇವತ್ತಿಗೂ ಸ್ಮಶಾನ, ಆ ಸ್ಮಶಾನ ಬದಲಿಲ್ಲ ಅಂಬೇಡ್ಕರ್ ಸಾಹೇಬ್ ಚೈತ್ಯಭೂಮಿ. ಸುತ್ತಲೂ ಇವತ್ತು ನೋಡಿ ನೀವು ಹೆಣಗಳ ಸುಡ್ತಾ ಇರ್ತಾರೆ. ಆದ್ರೆ ಅಂಬೇಡ್ಕರ್ ನಾವು ಕಳ್ಕೊಂಡು ಸುಮಾರು ಇವತ್ತಿಗೊಂದು ಅರವತ್ತೈದು ಅರವತ್ತು ವರ್ಷ ಇರ್ಬೋದು. ಇವತ್ತಿಗೂ ಅಂಬೇಡ್ಕರ್ ಸಾಹೇಬ್ರ ಸಮಾಧಿನ ಡೆವಲಪ್ಮೆಂಟ್ ಮಾಡಕ್ಕೆ ಯಾವ ಸರ್ಕಾರನೂ ಮುಂದೆ ಬಂದಿಲ್ಲ. ಇವತ್ತೊಬ್ಬ ಫಿಲ್ಮ್ ಆಕ್ಟರ್ ಸತ್ತೋಗ್ಬಿಟ್ರೆ, ರಾಜಕಾರಣಿ ಸತ್ತೋಗ್ಬಿಟ್ರೆ ಒಂದ್ ಎಕರೆ ಎರಡು ಎಕರೆ ಜಾಗಗಳನ್ನ ಕೊಡ್ತಾರೆ, ಕೋಟಿಗಟ್ಟಲೆ ದುಡ್ಡು ರಿಲೀಸ್ ಮಾಡ್ತಾರೆ, ದೊಡ್ಡ ಉದ್ಯಮನ ಮಾಡ್ತಾರೆ. ಇವತ್ತು ತಮಿಳ್ನಾಡಲ್ಲಿ ತಗೊಳ್ಳಿ, ಜಯಲಲಿತಾ, ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ಸಮಾಧಿನ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆರ್ನೂರು ಕೋಟಿ ಖರ್ಚು ಮಾಡಿದ್ದಾರೆ. ಆರ್ನೂರು ಕೋಟಿ ಖರ್ಚು ಮಾಡಿ ಇವತ್ತು ಅವ್ರ ಸಮಾಧಿನ ಕಟ್ಟಿದ್ದಾರೆ. ಅರೆ ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಧಿಯನ್ನ ಯಾವ ಕೋಟಿನೂ ಖರ್ಚು ಮಾಡದೆ ಇವತ್ತಿಗೂ ಹಿಂದೆ ಏನ್ ಮಾಡಿದ್ರು ಅದನ್ನೇ ಅಲ್ಲಿಗೆ ಶಾಶ್ವತ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಬಂಧುಗಳೇ, ಎಲ್ಲೋ ಒಂದ್ ಕಡೆ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆಗಳು ನಿರಂತರವಾಗಿರ್ತದೆ. ಅಂಬೇಡ್ಕರ್ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ನಾವೆಲ್ಲ ಬುದ್ಧಿವಂತರಾಗಬೇಕು, ವಿದ್ಯಾವಂತರಾಗಬೇಕು, ರಾಜಕಾರಣಿ ಚುಕ್ಕಾಣಿ ಹಿಡಿಬೇಕಂತ ಹೇಳಿ ಸಾಕಷ್ಟು ಹೇಳ್ತಾರೆ. ಆದ್ರೆ ಅವ್ರು ಬದುಕಿದಲ್ಲೇ ಕಣ್ಣೀರ್ ಹಾಕ್ತಾರೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ನನ್ನ ಜನ ರಿಸರ್ವೇಶನ್ I S.